ಸೆವೆನ್ ಕಣ್ಣ ಕಾಣಿಸ್ತಾವು ಕೆಟ್ಟಿ ಸೆವೆನ್ ಕಣ್ಣ ಕಾಣಿಸ್ತಾ ಯತೀಂದ್ರ ಸಿದ್ದರಾಮಯ್ಯ ಸತೀಶ್ ಜಾರಕಿಹೊಳಿ ಅವರು ಇದು ಕಾಂಗ್ರೆಸ್ ಪಕ್ಷ ಇದು ಮೈಸೂರು ರಾಜರ ಮನೆಯೆಲ್ಲ ಇದು ಇದು ಮೈಸೂರು ರಾಜರ ಮನೆಯೆಲ್ಲ ಇದು ಇದು ಆ ಥರ ವ್ಯವಸ್ಥೆ ಅಲ್ಲ ಮುಂದಿನ ಉತ್ತರಾಧಿಕಾರಿ ಯಾರು ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನೋ ವಿಷಯಕ್ಕೆ ಆದ್ಮೇಲೆ ಈಗೆಲ್ಲ ಯಾರ್ಯಾರು ಏನೇನು ಹೇಳಿಕೆ ಕೊಟ್ಟು ಪಕ್ಷಕ್ಕೆ ಮುಜುಗರ ಆಗೋಂಥದ್ದು ಪಕ್ಷಕ್ಕೆ ಯಾವತ್ತೂ ಮುಜುಗರ ಆಗಬಾರ್ದು ಪಕ್ಷ ಇದ್ದರೆ ನಾನು ಇನ್ನೊಬ್ಬರು ಪಕ್ಷನೇ ಇಲ್ಲ ಅಂದರೆ ಯಾರು ಉತ್ತರಾಧಿಕಾರಿನೂ ಇರಲ್ಲ ದಕ್ಷಿಣಾಧಿಕಾರಿನೂ ಇರಲ್ಲ ಇದು ಕಾಂಗ್ರೆಸ್ ಪಕ್ಷ ನಮ್ಮದು ಹೈಕಮಾಂಡ್ ಪಕ್ಷ ಇದು ಮೈಸೂರು ರಾಜರ ಮನೆ ಅಲ್ಲ ಇದು ಮೈಸೂರು ರಾಜ ಏನಾಗ್ತದೆ ಏನಾಗ್ತದೆ ಆದಮೇಲೆ ಯಾರು ಇರ್ತಾರೋ ಮಕ್ಕಳು ತಂದೆ ಹಿಂಗೆ ಈ ರೂ ರೂಟು ಇರ್ತದೆ ವಂಶ ಪಾರಂಪರ್ಯ ಇದು ಆ ಥರ ವ್ಯವಸ್ಥೆ ಅಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಹೈಕಮಾಂಡು ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿರಬೇಕು ಒಂದಿನ ಉತ್ತರಾಧಿಕಾರಿ ಯಾರು ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನೋ ವಿಷಯಕ್ಕೆ ಅದನ್ನೆಲ್ಲ ಈಗೆಲ್ಲ ಯಾರ್ಯಾರು ಏನೇನು ಹೇಳಿಕೆ ಕೊಟ್ಟು ಪಕ್ಷಕ್ಕೆ ಮುಜುಗರ ಆಗೋ ಅಂಥದ್ದನ್ನು ಮಾಡಬಾರ್ದು ಏನಾಗ್ತದೆ ಅವರೊಬ್ಬರು ಸೀನಿಯರ್ ಲೀಡರ್ ಇದ್ದಾರೆ ಎಚ್ ಎಂದ ಸಿದ್ದರಾಮಯ್ಯ ಒಂದ್ಸರಿ ಎಮ್ ಎಲ್ ಎ ಇದ್ದಾರೆ ಒಂದು ಸರಿ ಎಮ್ ಎಲ್ ಸಿ ಇದ್ದಾರೆ ಅಂಥವ್ರು ಈ ರೀತಿ ಬಾಲಿಷ್ ಹೇಳಿಕೆಗಳು ಕೊಟ್ಟರೆ ಏನಾಗ್ತದೆ ನಾಳೆ ದಿನ ನಾವು ಅವ್ರು ಫಾಲೋ ಮಾಡೋಕ್ಕಾಗ್ತದೆ ನಾವು ಒಂದು ರೀತಿ ಕೊಡ್ತೀವಿ ನಾನೊಂದು ಕೊಟ್ಟೆ ಅಂತ ಇನ್ನೊಬ್ರು ಒಂದು ಕೊಡ್ತಾರೆ ಈ ಥರ ಎಲ್ಲರೂ ಒಂದೊಂದು ಹೇಳಿಕೆ ಕೊಟ್ಟರೆ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ ಪಕ್ಷಕ್ಕೆ ಡ್ಯಾಮೇಜ್ ಆಗೋದು ಒಳ್ಳೆಯದಲ್ಲ ಯಾಕೆಂದರೆ ತಮಗೆಲ್ಲ ಗೊತ್ತಿದೆ ಈಗಾಗಲೇ ಸಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು ಇದ್ದಾರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ನಾವು ಆ ನಿಟ್ಟಿನ ಕಡೆ ಗಮನ ಕೊಡಬೇಕು ಎರಡನೇ ಬಾರಿ ನಾವು ಗೆಲ್ಲಬೇಕು ಸರ್ಕಾರ ಬರಬೇಕು ಇಪ್ಪತ್ತೆಂಟಕ್ಕೆ ಮತ್ತೆ ನಾವು ಕಾಂಗ್ರೆಸ್ ಮುಖ್ಯಮಂತ್ರಿ ಕಾಣಬೇಕು ಅನ್ನೋದ್ರ ಕಡೆ ನೋಡೋಕೆ ಬಿಟ್ಟರೆ ಸುಮ್ಮನೆ ಸುಮ್ಮನೆ ಬಾಲಿಸಿ ಹೇಳಿಕೆಗಳು ಕೊಟ್ಟು ಗೊಂದಲ ಸೃಷ್ಟಿ ಮಾಡೋದು ಒಳ್ಳೆಯದಲ್ಲ ಆಮೇಲೆ ಹೈಕಮಾಂಡು ಸಹ ಗಮನ ಕೊಡಬೇಕಾಗ್ತದೆ ಯಾಕೆಂದರೆ ಒಂದು ಓಟು ಎಷ್ಟು ಇಂಪಾರ್ಟೆಂಟ್ ಅಂತ ನಮಗೆ ಎರಡು ಎರಡೂವರೆ ಲಕ್ಷ ವೋಟರ್ಸಲ್ಲಿ ಒಬ್ಬ ಎಮ್ ಎಲ್ ಎ ಓಟು ಅಷ್ಟೇ ಅವಶ್ಯಕತೆ ಇರ್ತದೆ ಸರ್ಕಾರದಲ್ಲಿ ಸುಮ್ಮನೆ ಇವ್ರು ಯಾರೋ ಒಂದು ಹೇಳಿಕೆ ಕೊಟ್ಟರು ಅಂತಲೇ ಸುಮ್ಮನೆ ಇರೋದು ಮುಖ್ಯಮಂತ್ರಿ ಮಕ್ಕಳು ಅಥವಾ ಇನ್ನೊಬ್ಬರು ಅಂಥೇಳಿ ನಾನೇ ಯಾರು ಹೇಳಿಕೆ ಕೊಟ್ಟರೆ ನೋಟಿಸ್ ಕೊಡೋದು ಇದೇ ಧರ್ಮ ನಾವಿಂತಂದೆಲ್ಲ ಒಪ್ಪೋದಿಲ್ಲ ಹೈಕಮಾಂಡ್ ಈಗ ಕೂಡಲೇ ಇದಕ್ಕೆ ಏನು ಮಾತಾಡ್ಬೇಕು ಏನು ಕ್ರಮ ತಾವಕ್ಕೆ ತಗಂದ್ರೆ ಉತ್ತಮ ಸಿ ಎಮ್ ಆಗನೇ ಈ ಥರ ಒಂದು ಹೇಳಿಕೆ ಕೊಟ್ಟಿರ್ತಕ್ಕಂಟಮ್ಸ್ ಇರಬಹುದು ಇಲ್ಲ ತುಂಬ ಸರಿ ಅವ್ರು ಮಾತಾಡ್ತಾ ಇದ್ದಾರೆ ನಾವು ಸೀನಿಯರ್ ಲೀಡ್ರು ಅಂತೇಳಿ ನಾವು ಏನು ಮಾತಾಡೋಕ್ಕೆ ಹೋಗಿಲ್ಲ ಆದರೆ ಈ ಥರ ಹೇಳಿಕೆ ಕೊಡಬಾರ್ದು ಪಕ್ಷಕ್ಕೆ ಯಾವತ್ತೂ ಆಗಬಾರ್ದು ಪಕ್ಷ ಇದ್ದರೆ ನಾನು ಇನ್ನೊಬ್ಬರು ಪಕ್ಷನೇ ಇಲ್ಲ ಅಂದ್ರೆ ಯಾರು ಉತ್ತರ ಅಧಿಕಾರಿಯೋ ಇರಲ್ಲ ದಕ್ಷಿಣ ಅಧಿಕಾರಿಯೋ ಇರಲ್ಲ ಯಾಕಂದ್ರೆ ಯತಿಂದ್ರ ಅವರು ಹೇಳಿಕೆ ಕೊಟ್ಟಿರತಕ್ಕಂತದ್ದು ಆ ಅಶೋಕರು ಹೇಳкен ಅಂದ್ರೆ ರಾಜಣ್ಣ ಅವರು ಇತರ ಹೇಳಿಕೆ ಕೊಟ್ಟಿದ್ರು ಬಟ್ ಯತೀಂದ್ರ ಅವರಿಗೆ ಏನು ಸಮರ್ಥನೆ ಕೊಡ್ತಾರ ಅಲ್ಲ ನಾನು ಅದನ್ನ ಹೇಳಿದ್ದು ನನಗೆ ನೋಟಿಸ್ ಕೊಟ್ಟಿದ್ದಾರೆ ನಾನೇನು ಮುಂದಿನ ಮುಖ್ಯಮಂತ್ರಿ ವಿಷಯ ಮಾತಾಡಿದ್ದಿಲ್ಲ ಮುಖ್ಯಮಂತ್ರಿ ವಿಷಯ ಅಷ್ಟೇ ಮಾತಾಡಿದ್ದೀನಿ ನನಗೆ ನೋಟಿಸ್ ಕೊಟ್ಟಿರ ಬಾಳೆ ದಿನಕ್ಕೆ ಕೊಟ್ಟಿದ್ದಾರೆ ಆದ್ರೆ ಇವ್ರು ಕೇಳಿದಂತ ಸಂದರ್ಭದಲ್ಲಿ ನೋಟಿಸ್ ಗಳು ಕೊಡದ ನೋಡ್ಬೇಕಾಗ್ತದೆ ಇದನ್ನು ನೋಡಬೇಕಾಗ್ತದೆ ಇದೆ ನೆವರ್ ಟೀಗೆ ಹೇಳಿದ ಎರಡು ನೀವೇ ನಿಮ್ಮ ಟಿವಿಲೆ ಇದೆಯಲ್ಲ ಅವ್ರು ಹೇಳಿಕೆ ಕೊಟ್ಟರುದು ನಿಮ್ಮ ಟಿವಿಲಿ ಇದೆ ಅದಾದ್ಮೇಲೆ ಏನು ಹೇಳಿಕೆ ಕೊಟ್ಟರು ನಿಮ್ಮ ಟಿವಿಲಿ ಇದೆ ಎರಡನ್ನು ನೋಡಲಿ ಸಂಬಂಧಪಟ್ಟ ನೋಡ್ರಿ ನಾನು ಹೇಳ್ಬಿಟ್ಟು ನಿಮಗೆ ಅಗ್ಲೆಲ್ಲ ನಾನು ಹೇಳೋದಿಲ್ಲ ಡಿಸೆಂಬರ್ ನಂತರ ಏನಾಗಬೇಕು ಏನಾಗುತ್ತೆ ಅನ್ನೋದನ್ನು ಹೇಳಿದ್ದೀನಿ ಎಲ್ಲ ನವೆಂಬರ್ ಕ್ರಾಂತಿ ಅಂತ ನಾನು ಡಿಸೆಂಬರ್ಗೆ ಹೇಳಿದ್ದೀನಿ ಹಾಗೆ ಆಗ್ತದೆ ನೀವೇನಾದ್ರೂ ಬಗ್ಗೆ ಎರಡೇ ಮಾತಾಡೋದು ಬೇಡ ಅದನ್ನ ಈಗ ಮಾತಾಡಲ್ಲ ಮುಂದಿನ ವಿಷಯನ ಜನವರಿ ಮೇಲೆ ಮಾತಾಡೋ ಡಿಸೆಂಬರ್ ಮುಗಿದ್ಮೇಲೆ ಮಾತಾಡಲ್ಲ ಯತೀಂದ್ರವರ ಬಾಯಲ್ಲಿ ಸಿದ್ದರಾಮಯ್ಯ ಬಿಜೆಪಿಯವ್ರು ಹೇಳ್ತಿದಾರೆ ಸಿದ್ದರಾಮಯ್ಯ ಅವರು ತೂಕದ ರಾಜಕಾರಣಿ ಅವರು ಒಬ್ಬ ಉತ್ತಮವಾದ ಆಡಳಿತಗಾರರು ಒಂದು ಉತ್ತಮವಾದ ಅಡ್ಮಿನಿಸ್ಟ್ರೇಷನ್ ಅಂಥ ವ್ಯಕ್ತಿತ್ವ ಅವ್ರು ಹಿಂಗೆಲ್ಲ ಬಾಲಿಸಿ ಅವರು ನಿಮಗೆ ಮಾಹಿತಿ ಪ್ರಕಾರ ನಿಮಗೊಂದು ಮಾಹಿತಿ ಹೇಳ್ತೀನಿ ಅವರವರ ಕುಟುಂಬದವ್ರನ್ನ ಯಾರನ್ನೂ ರಾಜಕೀಯಕ್ಕೆ ತಂದಿದ್ದಿಲ್ಲ ಅಂಥ ಒಂದು ಅಧಿಕಾರ ಅಂತ ಒಂದು ಇಂಥದ್ದು ಕೋದ್ರೂ ಎಲ್ಲಿವರೆಗೂ ತಂದಿದ್ದಿಲ್ಲ ಅವ್ರು ಇತ್ತೀಚೆಗೆ ರಾಜಕೀಯ ಕೊನೆ ದಿನಗಳಂತ ಅವ್ರೇನು ಇವರು ಹೇಳಿದ್ದಾರೆ ತಿಂದ್ರ ಆ ಸಂದರ್ಭದಲ್ಲಿ ಅವರೆಲ್ಲ ರಾಜಕೀಯಕ್ಕೆ ಬಿಡ್ಕೊಂಡಿದ್ದಾರೆ ಯತೀಂದ್ರ ಸಹೇಬ್ರವ್ರನ್ನ ಅವ್ರು ಆ ಥರ ವ್ಯಕ್ತಿತ್ವ ಅಲ್ಲ ಸುಮ್ಮನೆ ಯಾರೋ ಒಂದು ನಾಲ್ಕೈದು ಜನ ಅವ್ರು ಬೆಳೆಕಾಳು ಬೇಯಿಸ್ಕೊಳ್ಳೋಕ್ಕೆ ಸುಮ್ಮ ಸುಮ್ಮನೆ ಯಾರ್ಯಾರು ಹೆಸರು ಬಿಡೋದು ಸುಮ್ಮ ಸುಮ್ಮನೆ ಏನೇನು ಸಾಹೇಬ್ರು ಎಲ್ಲರೂ ಕೊಟ್ಟಿದ್ದಾರೆ ಅವ್ರು ಸ್ವಾಭಾವಿಕವಾಗಿ ಮಾಧ್ಯಮದವ್ರು ಕೇಳಿದಾಗ ಏನು ನಾ ಮುಖ್ಯಮಂತ್ರಿ ಇದ್ದೀನಿ ಅಂತಾರೆ ನಾನು ಮುಖ್ಯಮಂತ್ರಿ ಇಳಿಯಲ್ಲ ಅಂತೆಲ್ಲರೂ ಹೇಳಿದ್ದಾರೆ ಸುಮ್ಮನೆ ಇವ್ರೇನು ಗೊಂದಲಗಳು ಕೊಡಬಾರ್ದು ಆಮೇಲೆ ತಾವೊಂದು ಹೇಳ್ತೀರಿ ಜಾರಕಿಹೊಳಿ ಸಾಹೇಬ್ರ ಬಗ್ಗೆ ಹೇಳ್ತೀರಿ ಅವ್ರೂ ಮೊನ್ನೆ ಏನು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆದಾಗ ಒಂದು ಉತ್ತರ ಅವರು ಹೇಳಿಕೆಗೆ ಪೊಲೀಸ್ ಸ್ಟಾಪ್ ಇಟ್ಟುಬಿಟ್ರು ನಾನು ಎರಡು ಸಾವಿರದ ಮೂವತ್ತ್ಮೂರು ಕ್ಲೈಮ್ ಮಾಡೋದು ಅಂತ ಅವರು ಒತ್ತಿ ಒತ್ತಿ ಹೇಳಿದ್ದಾರೆ ನಾನು ಎರಡು ಸಾವಿರದ ಮೂವತ್ತ್ಮೂರನ್ನ ಇನ್ನೂ ಟೆನ್ ಇಯರ್ಸ್ ಅವರು ಕ್ಲೈಮು ಹಂಗಿದ್ದು ಯಾಕೆ ಒಂದ ಎಲ್ಲ ಸುಸೂತ್ರವಾಗಿ ಗೊಂದಲ ಗೊಂದಲೇ ತರಬೇಕು